ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಬಂಧುಗಳೇ, ಇವತ್ತಿನ ವಿಷಯ ಶಕ್ತಿ ಶೌರ್ಯಗಳು ಮರೆಯಾಗಿ ನಾಜೂಕುತನ, ಕುಯುಕ್ತಿಗಳು ರಾರಾಜಿಸುತ್ತಿವೆ ಅನ್ನೋ ವಿಷಯ ನಾನು ನಿಮ್ಮ ಹತ್ರ ಹಂಚ್ಕೊಳ್ಳೋಕ್ಕೆ ಇಷ್ಟಪಡೋದು. ಹಿಂದೆ ಒಂದು ಸತಿ ನಾನು ಯಾವುದೋ ಒಂದು ಊರಿಗೆ ಹೋದಾಗ ಹಳೆಯ ನೆನಪುಗಳನ್ನು ಮೆಲುಕು ಹಾಕ್ತಾ ಇದ್ದಾಗ ಗೊತ್ತಾಗ್ತಾ ಇತ್ತು. ಒಬ್ಬ ಜಟ್ಟಿಯನ್ನು ನೋಡಿದೆ, ಪೈಲ್ವಾನ್, ಯುದ್ಧ ಆ ಒಂದು ಕುಸ್ತಿಯನ್ನು ಮಾಡ್ತಾನಲ್ಲ ಪೈಲ್ವಾನ್, ಅವನ ಮನೆಗೆ ಹೋಗುವಂತಹ ಒಂದು ಸಂದರ್ಭ. ಅವನ ಒಂದು ಹುರಿಗಟ್ಟಿದ ಮಾಂಸಖಂಡಗಳು, ಅವನ ತೊಡೆ, ಅವನ ಬೆನ್ನು, ಕೈಗಳು ನೋಡಿದಾಗ ಎಷ್ಟು ಚೆನ್ನಾಗಿ ಅವನು ತನ್ನ ದೇಹವನ್ನು ಬೆಳೆಸಿದ್ದಾನೆ, ಎಷ್ಟು ಚೆನ್ನಾಗಿ ಪೋಷಣೆ ಮಾಡ್ಕೊಂಡಿದ್ದಾನೆ. 50 kg ಅಕ್ಕಿ ಮೂಟೆಯನ್ನು ಸಲೀಸಾಗಿ ಎತ್ತಿ ಕೆಳಗಡೆ ಇಡ್ತಾ ಇದ್ದ. ಹಾಗೆ ನಮಗೆ ಯಾಕೆ ಈ ಶಕ್ತಿ ಬರ್ತಾ ಇಲ್ಲ? ಅಷ್ಟೇ ಅಲ್ಲ, ಹಳೆಯ ಕಾಲದ ಕೆಲವು ಮನೆಗಳಿಗೆ ಹೋದಾಗ ಊರಿನ ಪಟೇಲ್ ಇರಬಹುದು ಅಥವಾ ಆ ವ್ಯಕ್ತಿಗಳು ಹುರಿ ಮೀಸೆಗಳು, ಅವೆಲ್ಲ ಈಗ ಒಂದು ಕಲ್ಪನೆ ಆಗಿ ಹೋಗ್ಬಿಟ್ಟಿದೆ. ಎಲ್ಲೋ ಸಾವಿರಕ್ಕೆ ಒಬ್ಬರನ್ನ ನೋಡ್ತಾ ಇದ್ದೀವಿ. ಆ ಶಕ್ತಿ, ಆ ಶೌರ್ಯಗಳು ಎಲ್ಲೋಯ್ತು? ಎಷ್ಟೋ ಒಂದು ಸಿನಿಮಾಗಳಲ್ಲಿ ನಾವು ನೋಡ್ತಾ ಇರೋ ಟೈಮ್ಗಳಲ್ಲಿ ಐತಿಹಾಸಿಕ ಪೌರಾಣಿಕ ಸಿನಿಮಾಗಳು ನೋಡಿದಾಗ ಆ ಜಟ್ಟಿ ಮೀಸೆ ಇರ್ಬೋದು, ಆ ತೋಳು ಬಲ ಇರ್ಬೋದು, ತೋಳು ಬಂದಿ, ಇವೆಲ್ಲ ನೋಡಿದಾಗ ನಮ್ಗೆ ಆಶ್ಚರ್ಯ ಆಗತ್ತೆ. ಇವತ್ತು ಕೇವಲ ಎಲ್ಲೋ ಜಿಮ್ಗಳಲ್ಲಿ ನಾವು ಕೆಲವು ವ್ಯಕ್ತಿಗಳನ್ನು ನೋಡ್ತೀವಿ. ಆದರೆ ಅವ್ರನ್ನ ನೋಡಿದಾಗ ಯಾವುದೇ ಒಂದು ಭೀಮನ ಪಾತ್ರವಾಗಲಿ ಘಟೋತ್ಕಚನ ಪಾತ್ರವಾಗಲಿ ಖಂಡಿತ ಕೊಡಬೇಕು ಅಂದರೆ ಸಾಧ್ಯನೇ ಆಗೋದಿಲ್ಲ. ಕಾರಣ, ನಿಜವಾದ ಶೌರ್ಯ, ಆ ಒಂದು ಕೆಚ್ಚೆದೆ, ಆ ಒಂದು ಆರೋಗ್ಯ ನಮ್ಮ ಯಾರಲ್ಲೂ ಕಾಣಿಸ್ತಾ ಇಲ್ಲ. ಅದು ನೋಡಿದಾಗ ನನಗೆ ಹಳೆಯ ವಿಷಯಗಳನ್ನು ಕೆದಕಿ ಕೆದಕಿ ಮೆಲುಕು ಹಾಕಿ ಹಾಕಿ ನೋಡುವ ಒಂದು ಅಭ್ಯಾಸ ಮಾಡಿಕೊಂಡೆ ನಾನು. ಕೆಲವೊಂದು ರಿಸರ್ಚ್ ಪೇಪರ್ಗಳಿಗೆ ಅನಲೈಸ್ ಮಾಡ್ತಾ ಇದ್ದಾಗ ನನಗೆ ಬಂದಂಥ ವಿಷಯಗಳನ್ನು ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ಈಗ ಹಿಂದೆ ಯಾವುದಾದ್ರು ಒಂದು ಹಳ್ಳಿಯಲ್ಲಿ ಯಾವುದಾದ್ರು ಒಂದು ಘಟನೆ ನಡೆದಾಗ, ಒಂದು ಪಂಚಾಯಿತಿ ಮಾಡುವಾಗ ಒಬ್ಬ TV ಇರುವಂತಹ ಒಂದು ವ್ಯಕ್ತಿ, ಆ ಊರಿನ ಮುಖ್ಯಸ್ಥ ಒಂದು ಸ್ಟೇಜ್ ಮೇಲೆ ಕೂತ್ಕೋತಾ ಇದ್ದ. ಒಂದು ಅಟ್ಟಣಿಗೆಯ ಮೇಲೆ ಕೂತ್ಕೊಂಡು ಬೇರೆಯವರೆಲ್ಲ ಸುತ್ತಲೂ ಇರ್ತಾಯಿದ್ರು. ಅವನು ಹೇಳಿದ್ದೇ ವೇದವಾಕ್ಯ. ಅವನು ಒಂದು ಧೀರೋದಾತ್ತವಾಗಿ ಏನು ತೀರ್ಮಾನ ಕೊಡ್ತಾನೆ, ಇಡೀ ಊರಿನ ಜನರು ಆ ಮಾತನ್ನು ಕೇಳ್ತಾಯಿದ್ರು. ಕಲ್ಪನೆ ಮಾಡ್ಕೊಳ್ಳಿ, ಹಿಂದೆ ನೀವು ಕೂಡ ನೋಡಿದ್ದೀರಾ ಎಷ್ಟೋ ಜನ. ಆದರೆ ಈಗ ಎಲ್ಲೋಯ್ತು? ಆ ಥರ ಹೇಳುವಂತಹ ವ್ಯಕ್ತಿಗಳೂ ಇಲ್ಲ. ಆ ಥರ ಎದೆಗಾರಿಕೆಯಿಂದ ಎಲ್ಲರನ್ನೂ ಅಟ್ರ್ಯಾಕ್ಟ್ ಮಾಡಿ ತಮ್ಮ ಒಂದು ಮಾತಿನ ಮುಷ್ಟಿಯಲ್ಲಿ ಹಿಡಿಯುವಂತಹ ಧೈರ್ಯ ಇರುವಂತಹ ವ್ಯಕ್ತಿಗಳು ಕಾಣಿಸ್ತಾ ಇಲ್ಲ. ಅದರ ಬದಲು ಆ ಜಾಗದಲ್ಲಿ ಏನಾಗ್ತಾ ಇದೆ, ಬರೀ ನಾಜೂಕುತನ, ಕುಯುಕ್ತಿಗಳು ತುಂಬ್ತಾ ಇದೆ. ಯಾವುದೇ ಒಂದು ವ್ಯಕ್ತಿಯನ್ನು ಎದೆಗುಂಡಿಗೆ ತೋರಿಸಿ ಕಂಟ್ರೋಲ್ ಮಾಡ್ತಾ ಇದ್ದಂತಹ ದಿನಗಳು ಹೇಗಿತ್ತು. ಈಗ ನೋಡಿ, ಹಿಂದಿನಿಂದ ಚೂರಿ ಹಾಕೋದು ಅಥವಾ ಮಾತಿನಲ್ಲಿ ಆ ವ್ಯಕ್ತಿಯನ್ನು ಘಾಸಿ ಮಾಡೋದು, ನಾಜೂಕುತನಗಳು ಜಾಸ್ತಿ ಆಗ್ತಾ ಇದೆ. ಈ ವಿಷಯ ಯಾಕೆ ಬಂತು ಆರೋಗ್ಯ ಮತ್ತು ಆಧ್ಯಾತ್ಮಿಕದಲ್ಲಿ ಅಂದರೆ, ಬಹಳ ಬಹಳ ನೇರವಾದ ಕಾಂಟ್ಯಾಕ್ಟ್ ಇದೆ ಇದಕ್ಕೂ ಅದಕ್ಕೂ. ನೋಡಿ, ಇವತ್ತಿನ ಆರೋಗ್ಯ ಏನಾಗ್ತಾ ಇದೆ ಅಂತಂದರೆ, ಮನುಷ್ಯ ದಿನದಿಂದ ದಿನದಕ್ಕೆ ನಾಜೂಕುತನ ಬರ್ತಾ ಇದೆ. ಅವನಲ್ಲಿ ಹಿಂದಿನ ಶೌರ್ಯ ಇಲ್ಲ. ಒಬ್ಬ ಗಂಡಸು ಅಂತಂದರೆ ಆ ಗಂಡಸಿನ ಪರಿಕಲ್ಪನೆಯೇ ಬೇರೆ ಇತ್ತು. ಅವನು ಎಷ್ಟು ಜನನ್ನೂ ಕೂಡ ಹೆಡೆಮುರಿ ಕಟ್ಟಿ ಹಿಡಿದು ತರಬಲ್ಲ. ಇವತ್ತೆಲ್ಲಿದೆ? ಹಿಂದಿನಿಂದ ಫೈರ್ ಮಾಡಬಲ್ಲ ಅಥವಾ ಮನೆಗೆ ಬೆಂಕಿ ಹಾಕ್ಬಿಟ್ಟು ಓಡೋಗ್ತಾನೆ. ಈ ತರಹ ಒಂದು ಸಂದರ್ಭಗಳನ್ನು ನಾವು ನೋಡ್ತಾ ಇದ್ದೀವಿ. ಇದು ಏನಾಗಿದೆ, ಅವನ ಆರೋಗ್ಯದ ಮೇಲೆ ಕೂಡ ಪರಿಣಾಮ ಮಾಡ್ತಾ ಇದೆ. ಅಷ್ಟೇ ಅಲ್ಲ, ಹಿಂದೆ ಒಬ್ಬ ಇತ್ತು ಅಂತಂದರೆ ಒಬ್ಬ ಗಂಡಸು ನಾವು ಪದಕ್ಕೆ ಬೇರೆ ಬೇರೆ ಅರ್ಥಗಳು ಕೊಡ್ತಾ ಇತ್ತು. ಅವನು 7-8 ಜನ ಮಕ್ಕಳಿಗೆ ಜನ್ಮವನ್ನು ಕೊಡ್ತಾ ಇದ್ದ, ಕಾರಣೀಕರ್ತ ಆಗಿರ್ತಾ ಇದ್ದ. ಈಗ 1-2ಕ್ಕೆ ಅವನು ಹಿಂದೆ ಮುಂದೆ ನೋಡ್ತಾ ಇದ್ದಾನೆ. ಇವೆಲ್ಲ ನೋಡ್ತಾ ಇದ್ದಾಗ ಅನಿಸ್ತಾ ಇದೆ, ನಮ್ಮ ಆರೋಗ್ಯ ಬರ್ತಾ ಬರ್ತಾ ಕಡಿಮೆ ಆಗ್ತಾ ಇದೆ. ಬರೀ ಆರೋಗ್ಯ ಕಡಿಮೆ ಆಗ್ತಾ ಇದೆ ಅಂದರೆ ಕಾರಣ ನಮ್ಮಲ್ಲಿರೋ ಶೌರ್ಯ ಕಡಿಮೆ ಆಗ್ತಾ ಇದೆ. ಶೌರ್ಯ ಯಾತಕ್ಕೆ ಕಡಿಮೆ ಆಗ್ತಾ ಇದೆ? ಆ ಜಟ್ಟಿ ಮೀಸೆ, ಆ ಒಂದು ಬಲವಾದ ಮೈಕಟ್ಟುಗಳನ್ನು ಮನುಷ್ಯ ಯಾಕೆ ಹೊಂದ್ತಾ ಇಲ್ಲ ಅಂತಂದರೆ, ಅವನ ಈ ಒಂದು ಸುತ್ತಮುತ್ತಲಿನ ಪರಿಸ್ಥಿತಿ ಅವನನ್ನು ಹಾಗೆ ಕೆಳಗೆ ತಳ್ತಾ ತಳ್ತಾ ಹೋಗ್ತಾ ಇದೆ. ಇವತ್ತು ನಾವು ಶೌರ್ಯದಿಂದ ಜೋರಾಗಿ ಯಾವ್ದಾದ್ರು ಒಂದು ಹಳ್ಳಿಯಿಂದ ಬಂದ ವ್ಯಕ್ತಿ ಮಾತಾಡಿದಾಗ ಅವರನ್ನು ಕಡೆಗಣಿಸ್ತಾ ಇದ್ದೀವಿ. ಅದೇ ನಾಜೂಕಾಗಿ ಒಂದು ಕಾರ್ಪೊರೇಟ್ ಲೆವೆಲಲ್ಲಿ ಕಾರ್ಪೊರೇಟ್ ಮ್ಯಾನೇಜರ್ ಇರ್ಬೋದು, ಕಾರ್ಪೊರೇಟ್ ಕೌನ್ಸಿಲರ್ಗಳಿರ್ಬೋದು, ಅವರ ಕುಯುಕ್ತಿ ಮಾತುಗಳಿಂದ ಬಣ್ಣದ ಮಾತುಗಳಿಗೆ ಮರಳಾಗಿ ನಾವು ಮೋಸ ಹೋಗ್ತಾ ಇದ್ದೀವಿ. ಅಂದರೆ ಎಲ್ಲೋ ಒಂದು ಕಡೆ ಏನು ಮಾಡ್ತಾ ಇದ್ದಾರೆ ಈ ಮಾನವ ಜೀವಿ ಅಂತಂದರೆ, ಮನುಷ್ಯನ ವೀಕ್ನೆಸ್ಸೇ ಅವನ ಮನಸ್ಸು. ಅದನ್ನು ಅರ್ಥ ಮಾಡಿಕೊಂಡು ನೇರವಾಗಿ ಅವನ ಮನಸ್ಸಿಗೆ ಲಗ್ಗೆ ಹಾಕ್ತಾ ಇದ್ದಾರೆ. ಯಾವುದೇ ಒಂದು ಪ್ರಾಡಕ್ಟ್ ಇರ್ಬೋದು, ಅದರ ಮ್ಯಾನೇಜ್ಮೆಂಟ್ ಇರ್ಬೋದು, ಸೇಲ್ಸ್ ಇರ್ಬೋದು, ಎಲ್ಲವನ್ನು ಕೂಡ ಹಿಂದಿನ ಕಾಲದಲ್ಲಿ ಹೇಗೆ ನಡೀತಾ ಇತ್ತು, ಒಂದು ಜಾತ್ರೆ ನಡೀತಿದ್ದಾಗ ಜಾತ್ರೆಯಲ್ಲಿ ಎಲ್ಲ ತನ್ನ ಪ್ರಾಡಕ್ಟ್ಗಳನ್ನ ಅವನು ಎಲ್ಲ ಹಂಚ್ತಾ ಇದ್ದ, ಜನ ಬಂದು ನೋಡಿ ಇದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತ ತೊಗೊಂಡು ಹೋಗ್ತಾಯಿದ್ರು. ಆದರೆ ಈ ಕಾಲ ಹೇಗೆ ಬದಲಾಗಿದೆ ಅಂದರೆ, ಪ್ರಾಡಕ್ಟ್ ಎಲ್ಲೋ ಇರುತ್ತೆ ವಸ್ತು, ಕೇವಲ ಮಾತಿನಿಂದನೇ ಮರಳು ಮಾಡಿ ಜನಗಳನ್ನು ಮೋಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಮ್ಮ ಇಡೀ ದೇಹದಲ್ಲಿ ಪ್ರಬಲವಾದ ಒಂದು ಅಂಗ ಅಂತಲೇ ಹೇಳ್ಬೋದು, ಅದು ಮನಸ್ಸು. ಯಾವಾಗ ಆ ಮನಸ್ಸು ಹತೋಟಿ ಕಳ್ಕೊತಾ ಇದೆ, ಬೇರೆಯವರ ಅಡಿಯಾಳಾಗ್ತಾ ಇದೆ, ನಾವು ಇಡೀ ದೇಹ ಜರ್ಜರಿತವಾಗ್ತಾ ಇದೆ. ಹಿಂದಿನ ಎಪಿಸೋಡ್ಗಳಲ್ಲಿ ನಿಮ್ಗೆ ಹೇಳಿದೆ ನಾನು, ಮನಸ್ಸೇ ಎಲ್ಲ ಕಾಯಿಲೆಗಳಿಗೆ ಮೂಲ. ಹಾಗಾಗಿ ಇವತ್ತು ನಮ್ಮ ದೇಹದ ಒಂದು ಅಂಗ ಅಂತ ಏನು ಹೇಳ್ತಾ ಇದ್ದೇನೆ ಮನಸ್ಸು, ಅದನ್ನು ಟಾರ್ಗೆಟ್ ಮಾಡಿಕೊಂಡು ಅದನ್ನು ಗುರಿಯಾಗಿಸಿಕೊಂಡು ಎಲ್ಲ ಈ ಮಾಡ್ರನ್ ಕೌನ್ಸಿಲರ್ಗಳಿರ್ಬೋದು, ಡಾಕ್ಟರ್ಗಳಿರ್ಬೋದು, ಆಮೇಲೆ ಸೇಲ್ಸ್ ರೆಪ್ರೆಸೆಂಟೇಟಿವ್ಗಳಿರ್ಬೋದು, ಪ್ರತಿಯೊಬ್ಬರು ಕೂಡ ನಮ್ಮ ಮನಸ್ಸಿಗೆ ಅಸ್ತ್ರವನ್ನು ಮಾಡಿಕೊಂಡು ಗಾಳವಾಗಿ ಮಾಡಿಕೊಂಡು ನಮ್ಮನ್ನು ನಿರ್ಜೀವ ಮಾಡ್ತಾ ಇದ್ದಾರೆ ಬಂಧುಗಳೇ.
ಹಾಗಾಗಿ ಇವತ್ತು ಶೌರ್ಯ, ಧೈರ್ಯ, ಧೀರೋದಾತ್ತ ಭಾವನೆಗಳಿರಬೇಕಾದಂತಹ ಒಬ್ಬ ವ್ಯಕ್ತಿ ಇವತ್ತು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಅಧೋಗತಿಗೆ ಇಳ್ತಾ ಇದ್ದಾನೆ. ಬರೀ ಗಂಡಸರು ಅಷ್ಟೇ ಅಲ್ಲ, ಹೆಣ್ಣು ಮಕ್ಕಳು ಕೂಡ ಅಷ್ಟೇ. ಒಂದು ಮನೆಯ ಒಂದು ಹೆಣ್ಣು ಮಗು ಇತ್ತು ಅಂತಂದರೆ 10 ಜನ ಕೆಲಸಗಾರರಿಗೆ ಸಮ ಆಗ್ತಾಯಿದ್ಲು ಒಂದು ಕಾಲದಲ್ಲಿ. ಮನೆಯಲ್ಲಿ 10 ಹಸುಗಳಿತ್ತು ಅಂತಂದರೆ ಹಸು ಕೊಟ್ಟಿಗೆಯನ್ನು ಹಸನು ಮಾಡೋದಲ್ದೇ ಹಾಲು ಕರೆದು ಅದನ್ನು ವ್ಯಾಪಾರ ಮಾಡಿ ತಕ್ಷಣವೇ ಸಾಯಂಕಾಲಕ್ಕೆ ಆ ಪಾತ್ರೆಗಳನ್ನು ತಿರ್ಗಾ ಫ್ರೆಶ್ ಆಗಿ ತೊಳೆದಿಟ್ಟು ಮನೆಯವರಿಗೆಲ್ಲ ಅಡುಗೆಗಳನ್ನು ಮಾಡಿ, ಇವತ್ತಿನ ಥರ ಹೋಟ್ಲಿಗೆ ಯಾರು ಬಂತು ಅಂದ ತಕ್ಷಣವೇ ಇಡ್ಲಿ ತರಕ್ಕೆ ಹೋಗು, ಪಾರ್ಸಲ್ ತಗೋ ಇರಲಿಲ್ಲ. ಆಗ ಎಷ್ಟೇ ಜನ ಮನೆಗೆ ಬರಲಿ, ಒಂದು ಮುದ್ದೆ ಇರ್ಬೋದು ಅಥವಾ ಸಾಂಬಾರು ಇರ್ಬೋದು, ಪ್ರತಿಯೊಂದು ಕೂಡ ಮನೆಯಲ್ಲೇ ಮಾಡ್ತಾಯಿದ್ರು. ಹಿತ್ತಲಲ್ಲಿ ಬೆಳೆದಂತಹ ತರಕಾರಿಗಳನ್ನು ತಾನೇ ಕಿತ್ಕೊಂಬಂದು ಕೆಲಸ ಮಾಡಿ ಅದನ್ನು ಅಡುಗೆ ಮಾಡಿ ಹಸನು ಮಾಡಿ ಅಡುಗೆ ಮಾಡ್ತಾಯಿದ್ಲು. ಅಷ್ಟು ಶಕ್ತಿ ಇದ್ದಂತಹ ಆ ಒಂದು ಹೆಣ್ಣು ಏನಾದ್ಲು ಇವತ್ತು? ಕೇವಲ ಮನೆ ಕಸ ಗುಡಿಸ್ಬೇಕು ಅಂದರೂ ಕೂಡ ಮೊದಲಿನ ಕಸಬರಕೆಯನ್ನು ಇವತ್ತು ಯಾರೂ ಉಪಯೋಗಿಸ್ತಾ ಇಲ್ಲ. ನಿಮಗೆ ಗೊತ್ತಿದೆ ಎಷ್ಟು ಮನೆಗಳಲ್ಲಿ ಕಸಬರಕೆಯನ್ನು ಯೂಸ್ ಮಾಡ್ತಾ ಇದ್ದಾರೆ. ಕಸಬರಕೆಯನ್ನೇ ಬಗ್ಗಿ ಗುಡಿಸೋಕ್ಕಾಗ್ದೇ ಉದ್ದನೆಯ ಕಡ್ಡಿ ಇರುವಂತಹ ಒಂದು ಕ್ಲೀನರ್ಗಳನ್ನ ಯೂಸ್ ಮಾಡ್ತಾ ಇದ್ದಾರೆ. ಬಟ್ಟೆಯನ್ನೇ ಎತ್ತು ಒಗೆಯೋಕ್ಕೆ ಆಗದೇ ಮಿಷನ್ಗಳನ್ನು ಯೂಸ್ ಮಾಡ್ತಾ ಇದ್ದಾರೆ. ಅವ್ರು ಕೊಡ್ತಿರುವಂತಹ ಕಾರಣಗಳು ಬೇರೆ. ವೈಜ್ಞಾನಿಕ ಅನ್ವೇಷಣೆ ಆಗಿದೆ ನಿಜ, ಆದರೆ ಅದನ್ನು ಎಷ್ಟು ಉಪಯೋಗ ಮಾಡ್ಕೋತಾ ಇದ್ದಾರೆ. ನೇರವಾಗಿ ಇವರ ಆರೋಗ್ಯ ಹಾಳಾಗೋದಕ್ಕೆ ನಮ್ಮ ವಿಶ್ಲೇಷಣೆ ಮಾಡಿರುವಂತಹ ವೈಜ್ಞಾನಿಕ ಉಪಕರಣಗಳೇ ಅರ್ಧ ಕಾರಣ. ಕೊನೆಯ ಪಕ್ಷ ವೈಜ್ಞಾನಿಕ ಉಪಕರಣಗಳನ್ನು ಉಪಯೋಗಿಸಿಕೊಂಡು ಆ ಸಮಯದಲ್ಲಿ ದೈಹಿಕಕ್ಕೆ ಬೇಕಾದಂತಹ ಬೇರೆ ಒಂದು ವ್ಯಾಯಾಮ ಇರ್ಬೋದು, ಎಕ್ಸಸೈಸ್ ಇರ್ಬೋದು, ಅದನ್ನು ಮಾಡಬಹುದಾಗಿತ್ತು. ಆದರೆ ಮಾನಸಿಕವಾಗಿ ಜರ್ಜರಿತವಾಗಿರೋಕ್ಕೆ ಕಾರಣ ಮಾಡ್ರನ್ ಸೇಲ್ಸ್ ಟೆಕ್ನಿಕ್ಗಳು. ಹೊಸ ಹೊಸ ಟೆಕ್ನಿಕ್ಗಳು ಬಂದು ಏನಾಗ್ತಾ ಇದೆ, ಮನುಷ್ಯನ ಮಾನಸಿಕವಾಗಿ ಜರ್ಜರಿತ ಮಾಡ್ತಾ ಇದೆ. ನಾವು ಹೇಳ್ತೀವಿ ಕಾಡುಗಳಲ್ಲಿ, ನಾನೊಬ್ಬ ಒಳ್ಳೆ ಫೋಟೋಗ್ರಾಫರ್ ಆಗಿರೋದ್ರಿಂದ ನನಗೆ ಗೊತ್ತಾಗ್ತಿರುತ್ತೆ, ಒಂದು ಚಿರತೆ ಕಾಡಲ್ಲಿ ತನ್ನ ಬೇಟೆಯನ್ನು ಹೇಗೆ ಬೇಟೆ ಮಾಡುತ್ತೆ. ಹೊಂಚು ಹಾಕಿ ಕರೆಕ್ಟಾಗಿ ಯಾವುದೋ ಒಂದು ಜಿಂಕೆ ಬಂತು ಅಂದರೆ ಕತ್ತಿನ ಬಾಯಕ್ಕೆ ತನ್ನ ಬಾಯನ್ನು ಹಾಕತ್ತೆ. ಎಷ್ಟು ಬಿಗಿಯಾಗಿ ಹಿಡಿತಾ ಇಡುತ್ತೋ ಅಂತಂದರೆ ಅದು ಸಕ್ ಮಾಡಿಬಿಡುತ್ತೆ. ಅದರಲ್ಲಿರುವಂಥ ರಕ್ತನಾಳವನ್ನು ತನ್ನ ಹಲ್ಲಿನಲ್ಲಿ ಹಿಡಿದು ಅದರ ರಕ್ತವನ್ನೆಲ್ಲ ಎಳೆದು ಬಿಡುತ್ತೆ. ತಪ್ಪಿಸ್ಕೊಂಡು ಹೋಗೋಕ್ಕೆ ಸಾಧ್ಯನೇ ಇಲ್ಲ ಜಿಂಕೆ. ಅದೇ ಒಂದು ಥರ ಈ ಮಾಡ್ರನ್ ಟೆಕ್ನಿಕ್ ಏನಿದೆಯಲ್ಲ, ಈ ಸೇಲ್ಸ್ ರೆಪ್ರೆಸೆಂಟೇಟಿವ್ ಇರ್ಬೋದು, ಅಡ್ವರ್ಟೈಸ್ಮೆಂಟ್ ಇರ್ಬೋದು, ಎಲ್ಲ ಏನು ಮಾಡ್ತಾ ಇದ್ದಾರೆ, ನಮ್ಮ ದೇಹದ ಪ್ರಮುಖವಾದ ಅಂಗವಾದ ಮನಸ್ಸನ್ನೇ ಗುರಿ ಮಾಡಿಕೊಂಡು ಅಲ್ಲಿಗೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಹಂತ ಹಂತದಲ್ಲೂ ಕೂಡ ನಮ್ಮ ಮನಸ್ಸು ಏನಾಗ್ತಾ ಇದೆ, ಅವರ ಅಧೀನ ಆಗ್ತಾ ಇದೆ. ಯಾವತ್ತೂ ಒಂದು ಯಾವುದೋ ಒಂದು ಹಾಡು ಕೇಳಬೇಕು ಅಂತ ಹೋಗ್ತೀರ, ನಿಮಗೆ ಇಷ್ಟವಾದ ಹಾಡನ್ನು ನೀವು ಕೇಳ್ತಾ ಇಲ್ಲ.
ಅಡ್ವರ್ಟೈಸ್ಮೆಂಟಲ್ಲಿ ಓ ಇದು 1 ಲಕ್ಷ ಜನ ಕೇಳಿರುವಂತಹ ಹಾಡು, 1 ಲಕ್ಷ ನೋಡಿರುವಂತಹ ಮೂವಿ, ಅದಕ್ಕೆ ನಾವು ಆ ಅಡ್ವರ್ಟೈಸ್ಮೆಂಟ್ಗೆ ಬಲಿಯಾಗಿ ಅದನ್ನು ನೋಡ್ತಾ ಇದ್ದೀವಿ ವಿನಃ ನಮಗೆ ಈ ಮಧುರ ಹಾಡು ನನಗೆ ಇಷ್ಟ ಆಗ್ತಾ ಇದೆ, ಈ ಹಾಡಿನ ಒಂದು ಮಾಧುರ್ಯತೆ ನನಗೆ ಸುಖ ಕೊಡ್ತಾ ಇದೆ ಅಂತ ಯೋಚನೆ ಮಾಡೋದನ್ನೇ ಬಿಟ್ಬಿಟ್ಟಿದ್ದೀವಿ. ಈಗ ನಿಮಗೆ ಗೊತ್ತಾಗ್ತಾ ಇರ್ಬೋದಲ್ವ ಹೇಗೆ ನಮ್ಮ ಮನಸ್ಸು ಬೇರೆಯವರ ಹಿಡಿತದಲ್ಲಿ ಹೋಗ್ತಾ ಇದೆ. ನಮ್ಮ ಶಕ್ತಿ ಶೌರ್ಯಗಳು ಕಡಿಮೆ ಆಗೋಕ್ಕೆ ಕಾರಣವೇನು? ಎಲ್ಲೋಯ್ತು ನಮ್ಮ ಶಕ್ತಿ ಶೌರ್ಯಗಳು? ಯಾವುದೋ ಒಂದು ಹಳೆ ಕಾಲದ ಒಂದು ಪೌರಾಣಿಕ ಸಿನಿಮಾನೇ ನೋಡಿ, ಅದರಲ್ಲಿ ಬರುವಂತಹ ಕಾಲ್ಪನಿಕ ವ್ಯಕ್ತಿಗಳನ್ನೇ ನೋಡಿ, ಆ ಶೌರ್ಯ, ಆ ಧೈರ್ಯ, ಆ ಒಂದು ವಾಕ್ಪಟುತ್ವ ಎಲ್ಲಿ ಮರೆಯಾಯಿತು? ಇವತ್ತು ಬರೀ ಒಬ್ಬರ ಹಿಂದೆ ಮಾತಾಡೋದು, 10 ಜನಗಳನ್ನು ಕಾಲೆಳೆಯೋದು, ಅಥವಾ ಬೇರೆ ವ್ಯಕ್ತಿ ಮುಂದೆ ಹೋದರೆ ಅವನ್ನ ಮನಸ್ಸಿಗೆ ಘಾಸಿಯಾಗುವಂಥ ಮಾಡಿ ಅವನ ನಿರ್ವೀರ್ಯನ ಮಾಡುವಂಥದ್ದು, ಇವೆಲ್ಲ ನಡೀತಾ ಇರೋ ಕಾರಣ ಏನಂದರೆ ಟಾರ್ಗೆಟೆಡ್ the mind. ಆದರೆ ನಾವು ಹೊರಬರೋಕ್ಕಾಗೋದಿಲ್ವಾ? ಖಂಡಿತ ಸಾಧ್ಯ ಇದೆ ಬಂಧುಗಳೇ. ಯಾವ ಅಂಗ ನಮಗೆ ಜರ್ಜರಿತವಾಗ್ತಾ ಇದೆ, ನಮ್ಮ ಆರೋಗ್ಯಕ್ಕೆ ಕಾರಣವಾದಂತಹ ಅಂಗವನ್ನು ಯಾರು ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ಸರಿ ಮಾಡ್ಕೋಬೇಕು. ಅಂದರೆ ಏನು ಮಾಡಬೇಕು? ನಮ್ಮ ಮನಸ್ಸು ಯಾವ ಕಾಲಮಾನದಲ್ಲೂ ಕೂಡ ಯಾವುದೇ ಜಾತಕ ಪಂಚಾಂಗಗಳು ಕೂಡ ನಿಮ್ಮ ಸಹಾಯಕ್ಕೆ ಬರೋದಿಲ್ಲ, ಯಾವ ಗ್ರಹಗತಿಗಳು ಕೂಡ ನಿಮಗೆ ಅನುಕೂಲ ಮಾಡೋದಿಲ್ಲ. ಬಹಳ ಮುಖ್ಯವಾದ ಅಂತಂದರೆ ನಮ್ಮ ನಮ್ಮ ಮನಸ್ಸುಗಳು. ಯಾವ ವ್ಯಕ್ತಿ ನಮ್ಮ ಮೈಂಡ್ ಪವರ್ನ ಉಪಯೋಗಿಸ್ಕೊಂಡು ಈ ಭೂಮಿ ಮೇಲೆ ತನ್ನ ಇರುವಿಕೆಯನ್ನು ಪ್ರದರ್ಶಿಸ್ತಾನೋ ಅವನೇ ಈ ಜೀವನದಲ್ಲಿ ಮುಂದೆ ಬರ್ತಾನೆ ಬಂಧುಗಳೇ. ನಾವು ಹೇಗಿರಬೇಕು ಅಂತಂದರೆ ಬರೀ ನಾವೇ ಉದ್ಧಾರ ಆಗೋದಷ್ಟೇ ಅಲ್ಲ, ನಾವು ಎಷ್ಟು ಧೀರೋದ್ದೀತವಾಗಿ ಹಿಂದಿನ ಶೌರ್ಯಗಳನ್ನು ಪಡ್ಕೋಬೇಕು ಅಂದರೆ ನಾವು 10 ಜನಕ್ಕೆ ಸಹಾಯ ಮಾಡಬೇಕು. ನಮಗೆ ಆಶ್ರಯಕ್ಕೆ ನಿರೀಕ್ಷಣೆ ಮಾಡಿ ಬಂದಂತಹ 10 ಜನಗಳನ್ನು ಸಲಹೆ ಮಾಡಬೇಕು. ನಮಗೆ ಕಷ್ಟತ್ರ ಬಂದು ಕೌನ್ಸಿಲಿಂಗ್ಗೆ ಬಂದಂತಹ ವ್ಯಕ್ತಿಗಳಿಗೆ ಧೈರ್ಯವನ್ನು ಹೇಳುವಂಥ ಆ ಹುಮ್ಮಸ್ಸು ನಮಗಿರಬೇಕು. ಇವತ್ತು ಹಾಗಿಲ್ಲ. ಇವತ್ತು ನಮ್ಮಲ್ಲಿ ಏನಾರು ಹಾವು ಬಂತು ಅಂತ ಯಾರು ಓಡ್ ಬಂದು ನಮ್ಗೆ ಹೇಳಿದ್ರೆ ಫಸ್ಟ್ ನಮ್ಮನೆ ಬಾಗಲು ನಾವು ಹಾಕೊಂಡ್ಬಿಡ್ತೀವಿ, ನಮ್ಮನೆಗೆ ಎಲ್ಲಿ ಹಾವು ಬಂದ್ಬಿಡುತ್ತೋ ಅಂತ. ಹಿಂದೆ ಒಂದು ಕಾಲ ಹಾಗಿರಲಿಲ್ಲ. ಮನೆಯಲ್ಲಿ ಹಾವು ಬಂತು, ಹೆಬ್ಬಾವು ಬಂತು ಅಂದರೆ ಏ ಬಿಡು ನಾನಿದ್ದೀನಿ, ನಾನು ನೋಡ್ತೀನಿ, don't worry ಅಂತ ಹೇಳ್ಬಿಟ್ಟು ಹೋಗಿ ಹಿಡ್ಕೊಂಡು ತೊಗೊಂಡು ಆಚೆ ಬಿಡುವಂತಹ ಶೌರ್ಯ ಧೈರ್ಯಗಳ ವ್ಯಕ್ತಿಗಳು ಸಿಗ್ತಾಯಿದ್ರು. ಇವತ್ತೇನಾಗಿದೆ, ನಮ್ಮ ಮನೆ ಬೆಂಕಿ ಎತ್ಕೋತು ಅಂದರೆ ಇನ್ನೊಬ್ಬರ ಮನೆ ಅವ್ರ ಮನೆ ಬಾಗಿಲು ಹಾಕೋತಾರೆ, ಯಾಕೆ ನಮ್ಮ ಮನೆಗೆ ಎಲ್ಲಿ ಬಂದ್ಬಿಡುತ್ತೋ ಒಬ್ಬ. ಇದಕ್ಕೆಲ್ಲ ಕಾರಣ ನಮ್ಮ ಮಾನಸಿಕ ಶಕ್ತಿ ದಿನದಿಂದ ದಿನಕ್ಕೆ ಕುಂದುತ್ತಾ ಹೋಗ್ತಾ ಇದೆ. ಅಂದಮೇಲೆ ಇದೊಂದು ಎಚ್ಚರಿಕೆಯ ಗಂಟೆ ಅಲ್ವಾ? ಬರೀ ಔಷಧಿ ಮಾತ್ರೆಗಳನ್ನು ತಗೊಂಡು ಇದನ್ನು ಸರಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಪಾಠ ಈ ಕಾಲಮಾನ ನಮಗೆ ಕಲಿಸ್ಕೊಡ್ತಾ ಇದೆ, ಮೆಡಿಟೇಷನ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ. ನಿಜ, ಯೋಗ, ಮೆಡಿಟೇಷನ್ನು, ಧ್ಯಾನ ಇವೆಲ್ಲ ಒಂದು ಮಾರ್ಗ. ಆದರೆ ಮೆಡಿಟೇಷನ್ನು ಅಥವಾ ಧ್ಯಾನ ಮಾಡಬೇಕು ಅನ್ನೋದೇ ಒಂದು ಕರ್ತವ್ಯ ಆಗಿಬಿಟ್ಟು ಅದು ಕೂಡ ನಮಗೆ ಒಂದು ಒತ್ತಡದ ಒಂದು ಪ್ರಕ್ರಿಯೆಯಾಗಿ ನಡೀತಾ ಹೋಗ್ತಾ ಇದೆ. ಈಗ ಮೊನ್ನೆ ಯಾರೋ ಬಂದಿದ್ದರು ನನ್ನ ಕ್ಲಿನಿಕ್ಕಿಗೆ, ಅವರೆಲ್ಲ ಹೇಳ್ತಾಯಿದ್ರು, ನೋಡಿ ನನಗೆ ಇರೋವಂತಹ ಒಂದು ಕಾರ್ಯ ಒಂದು ಪಟ್ಟಿಯಲ್ಲಿ ನಾಳೆಯಿಂದ ಮೆಡಿಟೇಷನು ಧ್ಯಾನ ಬೇರೆ ಮಾಡಬೇಕು, ಅದು ಮಾಡೋದು ಹೇಗೆ ಮಾಡೋದು ಗೊತ್ತಾಗ್ತಾ ಇಲ್ಲ, ಕೈಕಾಲೆಲ್ಲ ನಡುಗ್ತಾ ಇದೆ. ಹೀಗಾಗಬಾರ್ದು. ನಾವು ಯಾವುದೇ ಒಂದು ಯೋಗ ಆಗಲಿ ಧ್ಯಾನವಾಗಲಿ ಮಾಡಿದಾಗ ನಮ್ಮ ಮನಸ್ಸಿಗೆ ಸಂತೋಷ ಕೊಡಬೇಕು ವಿನಃ ಒತ್ತಡವನ್ನು ಸೃಷ್ಟಿಸಬಾರ್ದು ಅಲ್ವಾ? ಅಂದಮೇಲೆ ನಾವು ಏನು ಮಾಡಬೇಕು? ನಮ್ಮ ಒಂದು ಟೈಮ್ ಟೇಬಲ್ ಅಂತ ಏನು ದಿನ ಹಾಕೋತಾ ಇದ್ದೀವಲ್ಲ, ಅದನ್ನು ಪ್ರತಿ ದಿವಸ ರೀಪ್ಲ್ಯಾನಿಂಗ್ ಮಾಡಬೇಕು. ಮತ್ತೆ ಮತ್ತೆ ಯೋಜನೆಯನ್ನು ಮತ್ತೆ ಮತ್ತೆ ಪುನರ್ನವೀಕರಣ ಮಾಡಬೇಕು. ಹೌದು, ನನ್ನ ಜೀವನ ಶೈಲಿನಲ್ಲಿ ನಮ್ಮ ರೋಟರಿನಲ್ಲಿ ಹೇಳ್ತಾರೆ ಒಂದು 4-way test ಅಂತ. ನಾವು ಮಾಡ್ತಿರುವಂತಹ ಕೆಲಸಗಳು 10 ಜನಕ್ಕೆ ಉಪಯೋಗ ಆಗತ್ತಾ, ಅಥವಾ ನನಗೆ ಲಾಭ ಇದೆಯಾ, ಅಥವಾ ಅದರಿಂದ ಅವಶ್ಯಕತೆ ಇದೆಯಾ ಸೊಸೈಟಿಗೆ, ನಾವು ಮಾಡ್ತಾ ಇರೋದು ನಿಜಾನ, ಇದನ್ನೆಲ್ಲ ಆಲೋಚನೆ ಮಾಡಿದಾಗ ನಾವು ಮಾಡ್ತಿರುವಂತಹ ಕೆಲಸಗಳಲ್ಲಿ ಎಷ್ಟೋ ಕೆಲಸಗಳನ್ನು ನಾವು ಬಿಟ್ಟು ಬರ್ಬೋದು ಬಂಧುಗಳೇ. ಯಾಕಂದರೆ ಪ್ರತಿಯೊಂದು ಕಾರ್ಯಗಳು ಕೂಡ ನಮ್ಮ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರ್ತಾ ಇರುತ್ತೆ. ಸುಮ್ಮನೆ ಮಾಡಬೇಕು ಅಂತ ಬೆಳಗಿಂದ ಸಂಜೆವರೆಗೂ ಏನೋ ಒಂದು ಕೆಲಸಗಳನ್ನ ಮಾಡಿಕೊಂಡು ಒತ್ತಡದ ಮೇಲೆ ಒತ್ತಡಗಳು, ಒತ್ತಡದ ಮೇಲೆ ಒತ್ತಡಗಳು ಮಾಡಿಕೊಂಡಾಗ ನಮ್ಮ ಜೀವನ ಅನಾರೋಗ್ಯದ ಕಡೆಗೆ ಹೋಗಿ TB, cancer ಅಥವಾ ರಕ್ತದ ಕಾಯಿಲೆಗಳು ಇವೆಲ್ಲ ಬರೋಕ್ಕೆ ಶುರು ಆಗುತ್ತೆ. ಆದಮೇಲೆ ಏನು ಮಾಡಬೇಕು? ನಾವು ಮಾಡ್ತಿರೋದ್ರಲ್ಲಿ ನಮ್ಮ ಗುರಿ ಏನು? ಈ ಭೂಲೋಕಕ್ಕೆ ಸ್ವಲ್ಪ ಆಧ್ಯಾತ್ಮಿಕಕ್ಕೆ ಬನ್ನಿ. ನಮ್ಮ ಈ ಭೂಲೋಕಕ್ಕೆ ಬಂದ ಮೇಲೆ ನನ್ನ ಗುರಿ ಏನು? ಬರೀ ನನ್ನ 4 ಜನ ಮಕ್ಕಳನ್ನ ಸಲಹೋದು ಅಷ್ಟೇನಾ? 10 ಜನಕ್ಕೆ ನಾನು ಜೀವನದಲ್ಲಿ ಉಪಯೋಗ ಆಗಬೇಕಾ? ಅಥವಾ ನಾನು 10 ಜನಕ್ಕೆ ಅಲ್ಲಿ ಸಭಾಷ್ ಅಂತ ಅನ್ನಿಸ್ಕೋಬೇಕಾ? ಅಥವಾ ಬರೀ ನಾನು ಸ್ವಾರ್ಥಿಯಾಗಿ ಬದುಕಬೇಕಾ? ಸ್ವಲ್ಪ ಆಧ್ಯಾತ್ಮಿಕದ ಕಡೆ ಸ್ವಲ್ಪ ಗಮನ ಕೊಟ್ಟರೆ ರಕ್ತ ತಂಪಾದರೂ ಕೂಡ ಮನಸ್ಸು ಶಾಂತವಾಗಿ ನಿಶ್ಚಲವಾಗಿರುತ್ತೆ. ಆವಾಗ ಆರೋಗ್ಯ ನಮ್ಮದಾಗತ್ತೆ. ಹೌದಲ್ವ? ನಮಗೆ ಬೇಕಾಗಿರೋದೇನು? ಆರೋಗ್ಯ. ಯಾವ ವ್ಯಕ್ತಿಯು ಕೂಡ ಎಂತಹ ಕೋಟ್ಯಾಧಿಪತಿಯಾದರೂ ಕೂಡ ಅವನ ಬಾಯಲ್ಲಿ ಬರೆದಿದ್ದಾನೆ, ಆರೋಗ್ಯದ ಮುಂದೆ ಯಾವ ಧನ ಕನಕ ವಸ್ತು ವಾಹನಗಳು ಕೂಡ ಸರಿಗಟ್ಟೋದಿಲ್ಲ. ಅದು ಪ್ರತಿಯೊಬ್ಬರ ಅನುಭವವೂ ಕೂಡ. ಹಿಂದೆ ಹೋದಂತಹ ಆ ಕರೋನಾ ಟೈಮಲ್ಲೂ ಕೂಡ ಕೋಟಿ ಕೋಟಿ ಇದ್ದಂತಹ ದುಡ್ಡಿನ ವ್ಯಕ್ತಿಗಳು ಅದರ ಬಗ್ಗೆ ಎಲ್ಲವನ್ನೂ ಬಿಟ್ಟು ಇಹಲೋಕವನ್ನು ತ್ಯಜಿಸಿ ಮೇಲೆ ಹೋದರು. ಅಂದರೆ ನಮಗೂ ಕೂಡ ಅನ್ನಿಸ್ತಾ ಇದೆ, ಪ್ರಕೃತಿ ನಮ್ಮನ್ನು ಪದೇ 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 ಜ್ಞಾಪಿಸ್ತಾ ಇದೆ, ನೀನು ಗಮನ ಕೊಡಬೇಕಾಗಿರೋದು ಆರೋಗ್ಯದ ಕಡೆಗೆ, ಹಣವಲ್ಲ. ಹಣ ಬೇಕು, ಒಂದು ಈ ಮೆಟೀರಿಯಲಿಸ್ಟಿಕ್ ವರ್ಲ್ಡಲ್ಲಿ ಪ್ರಾಪಂಚಿಕ ಸುಖ ಸೌಕರ್ಯಗಳನ್ನು ಅನುಭವಿಸೋಕ್ಕೆ ಅದೇ ಬೇಕು. ಇವಾಗ ನೋಡಿ ಉದಾಹರಣೆ, ನಿಮ್ಮ ಹತ್ರ ಕೋಟ್ಯಾಂತರ ರೂಪಾಯಿ ಆಸ್ತಿ ಇರುತ್ತೆ, ನಿಮ್ಮ ಲಿವರೇ ಸರಿಯಾಗಿ ವರ್ಕ್ ಆಗ್ತಿರೋದಿಲ್ಲ, ಆಗ ಏನು ಮಾಡ್ತೀರಾ? ಇವತ್ತು ಎಷ್ಟೋ ಜನ ದೊಡ್ಡ ದೊಡ್ಡ ಪ್ರಭಾವಿ ನಾಯಕರುಗಳಿರ್ಬೋದು, ಪ್ರಭಾವಿ ಆರ್ಥಿಕತೆಯಲ್ಲಿ ಮುಂದೆ ಬರೋದು ಜನಾಂಗ ಇರ್ಬೋದು, ಏನು ಮಾಡ್ತಾರೆ? ಒಳ್ಳೆ ರೋಲ್ಸ್ ರಾಯ್ ಕಾರ್ಗಳಿರುತ್ತೆ, ದುಡ್ಡಿರುತ್ತೆ, ಜನ ಕನಕ ವಸ್ತು ವಾಹನ ಎಲ್ಲ ತುಂಬಿರುತ್ತೆ ಅವ್ರಿಗೆ. ಆದರೆ ಅವ್ರು ತಿನ್ನೋದು ಕೇವಲ ಒಂದು ರಾಗಿ ರೊಟ್ಟಿ ಪೀಸು ಅಥವಾ ಒಂದು ಒಣಗಿದ ಒಂದು ಚಪಾತಿ.
ಹಾಗಾದ್ರೆ ಇಷ್ಟೆಲ್ಲ ಯಾಕೆ ಕಷ್ಟಪಟ್ಟರು ಅವರು? ಅವರ ಜೀವನ ಮಾನಸಿಕ ಒಂದು ಕ್ಷಮತೆಯನ್ನೆಲ್ಲ ಕಳ್ಕೊಂಡು, ಶಾಂತಿಯನ್ನು ಕಳ್ಕೊಂಡು ಇದಕ್ಕೋಸ್ಕರ ಇಷ್ಟೆಲ್ಲ ಮಾಡಿದ್ರ? ಈ ರೀತಿ ಸ್ವಲ್ಪ ಆಧ್ಯಾತ್ಮಿಕ ಚಿಂತನೆಯನ್ನು ಮಾಡಿದಾಗ ನಮ್ಮ ಆರೋಗ್ಯ ಹಾಳಾಗೋದಕ್ಕೆ ನಾವು ಆರೋಗ್ಯ ಆಧ್ಯಾತ್ಮಿಕತೆಯನ್ನು ಸಮತೋಲನದಲ್ಲಿ ಇಟ್ಕೊಳ್ಳಿಲ್ಲ ಅಂತ ಅನ್ನೋದೇ ಮುಖ್ಯ ಕಾರಣ. ಬಸವ ಟಿವಿಯವರು ಈ ಒಂದು ಚಾನಲ್ ಏನು ಓಪನ್ ಮಾಡಿದಾರಲ್ಲ, ಆರೋಗ್ಯ ಮತ್ತು ಆಧ್ಯಾತ್ಮಿಕ, ನಿಜವಾಗಲೂ ಪ್ರತಿ ಕ್ಷಣದಲ್ಲೂ ಕೂಡ ನಾವು ಜ್ಞಾಪಿಸ್ಕೋಬೇಕಾದಂತಹ ಒಂದು ವಿಷಯ. ಯಾಕಂದರೆ ಆರೋಗ್ಯ ಬಿಟ್ಟರೆ ಆಧ್ಯಾತ್ಮಿಕತೆ ಇಲ್ಲ, ಆಧ್ಯಾತ್ಮಿಕತೆ ಬಿಟ್ಟರೆ ಆರೋಗ್ಯ ಇಲ್ಲ, ಒಂದಕ್ಕೆ ಒಂದು ಪೂರಕ. ಹಿಂದೆ ಒಬ್ಬರು ಯಾರೋ ಹೇಳ್ತಾಯಿದ್ರು, ಒಬ್ಬ ವ್ಯಕ್ತಿ ಆಧ್ಯಾತ್ಮಿಕವಾಗಿ ಪೂರ್ಣ ಒಂದು ತೊಡಗಿಸ್ಕೋಬೇಕು ಅಂದರೆ ಅವನಲ್ಲಿರುವಂತಹ ಟೆಸ್ಟ್ರಿಜೋನ್, ಬೇರೆ ಬೇರೆ ಗ್ರಂಥಿಗಳ ಸ್ರವಿಕೆ ಬಹಳ ಮುಖ್ಯ ಅಂತ. ಅವನ ಒಂದು ಲೈಂಗಿಕ ಶಕ್ತಿ ಇರುತ್ತಲ್ಲ, ಅದರಲ್ಲಿ ಒಂದು ಏನು ಸ್ರವಿಸ್ತಾ ಇರುತ್ತಲ್ಲ, ಅದು ಕೂಡ ಸ್ಟ್ರಾಂಗ್ ಆಗಿದ್ದರೆ ಮಾತ್ರ ಆ ವ್ಯಕ್ತಿ ಆಧ್ಯಾತ್ಮಿಕಕ್ಕೆ ಹೋಗಕ್ಕೆ ಸಾಧ್ಯ. ತುಂಬ ಎಲ್ಲದರಲ್ಲೂ ನಿರ್ವೀರ್ಯನಾಗಿದ್ದಾಗ ಆ ಮನುಷ್ಯ ಆಧ್ಯಾತ್ಮಿಕಕ್ಕೆ ಕೂಡ ಅವನು ಹೋಗಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ. ಇದು ಎಲ್ಲರಿಗೂ ಗೊತ್ತಿದೆ, ಪ್ರತಿಯೊಂದು ಗ್ರಂಥಗಳಲ್ಲಿ ಓದಿದ್ದೀರಾ, ಕೆಲವರು ಪ್ರವಚನಗಳಲ್ಲಿ ನೀವು ಕೇಳಿದ್ದೀರಾ. ಆದರೆ ನಾವೇನು ಮಾಡ್ತಾಯಿದ್ದೀವಿ, ಎಲ್ಲವನ್ನು ಕೇಳಿ ಕೇಳಿ ಅದನ್ನು ಹಾಗೆ ಬಿಡ್ತಾಯಿದ್ದೀವಿ. ಇವತ್ತು ಕಾಲಮಾನ ಹೇಗೆ ಬಂದಿದೆ ಅಂತಂದರೆ ಜನಗಳು ಕೂಡ ಬುದ್ಧಿವಂತರಾಗ್ತಾ ಇದ್ದಾರೆ. ಬರೀ ಪ್ರವಚನಗಳನ್ನ ಕೇಳೋದು ಉಪಯೋಗ ಇಲ್ಲ, ಇದರಿಂದ ನನಗೇನು ಲಾಭ ಅಷ್ಟೇ ಅಲ್ಲ, ಇದರಿಂದ ನಾನು ಸೊಸೈಟಿಗೆ ನಾನು ಏನು ಸಹಾಯ ಮಾಡಬಲ್ಲೆ ಅನ್ನುವಂತಹ ಪರಿಜ್ಞಾನ ಪ್ರತಿಯೊಬ್ಬರಲ್ಲೂ ಬೆಳೀತಾ ಇದೆ. ಇವತ್ತು ತಕ್ಷಣದ ಒಂದು ಲಾಭವನ್ನು ಯಾರೂ ನೋಡ್ತಾ ಇಲ್ಲ. ನಾನು ಚೆನ್ನಾಗಿರಬೇಕು, ನಾನು ಚೆನ್ನಾಗಿದ್ದರೆ ಮಾತ್ರ ಈ ಲೋಕದ ಸುಖ ಸಂತೋಷಗಳನ್ನು ನಾನು ಅನುಭವಿಸಬಹುದು ಅನ್ನುವಂತಹ ಪರಿಕಲ್ಪನೆ ಪ್ರತಿಯೊಬ್ಬರಲ್ಲೂ ಈಗ ಬಂದಿದೆ. ಸೊ ಹಾಗಾಗಿ ಇದು ಒಂದು ಸಂತೋಷದ ವಿಷಯ. ಮನುಷ್ಯ ತನ್ನ ಮಾನಸಿಕವಾಗಿ ಕೆಟ್ಟಾಗ ಪ್ರಕೃತಿ ತನ್ನ ಚಡಿ ಏಟಿನಿಂದ ಅವನಿಗೆ ಬುದ್ಧಿ ಕಲಿಸುತ್ತೆ. ಹಾಗಾಗಿ ಅತಿ ಮಳೆ ಬರೋದು, ಅತಿವೃಷ್ಟಿ ಆಗೋದು, ಅನಾವೃಷ್ಟಿ ಆಗೋದು, ಇವೆಲ್ಲ ದೇವರು ಕೊಡುವಂತಹ ಒಂದು ಶಿಕ್ಷೆ ಅಲ್ಲ, ಅದು ಒಂದು ಭಿಕ್ಷೆ ಅಂತ ತಗೋಣ. ಯಾಕಂದರೆ ಆ ಥರ ಪಾಠ ಕಲಿಸ್ತಾ ಇರೋದ್ರಿಂದನೇ ನಾವು ಸ್ವಲ್ಪ ಹುಷಾರಾಗಿ ನಾವು ಆರೋಗ್ಯದ ಕಡೆ ನಾವು ಗಮನವನ್ನು ಕೊಡ್ತಾಯಿದ್ದೀವಿ. ಇವತ್ತು ನೋಡಿ, ಎಷ್ಟೋ ಜನ ಮಕ್ಕಳುಗಳಲ್ಲಿ ಇವತ್ತು ಹೋಟೆಲಿಂದ ತರೋ ಐಟಮ್ಗಳನ್ನ ಕಡಿಮೆ ಮಾಡಿದ್ದಾರೆ. ಎಷ್ಟೋ ಜನ ಮನೆಗಳಲ್ಲಿ ಪಿಜ್ಜಾ ಬರ್ಗರ್ಗಳನ್ನ ಕಡಿಮೆ ಮಾಡಿದ್ದಾರೆ. ಕಾರಣ, ಮಕ್ಕಳಿಗೆ ಇವಾಗ ಬಾದಾಮಿ ಇರ್ಬೋದು, ಗೋಡಂಬಿ ಇರ್ಬೋದು, ಈ ಥರ ವಸ್ತುಗಳಿಗೆ ಮೊರೆ ಹೋಗ್ತಾ ಇದ್ದಾರೆ. ಕಾರಣ ಗೊತ್ತಾಗಿದೆ ಅವ್ರಿಗೆ, ಹಿಂದಿನ ದಿನಗಳಲ್ಲಿ ಬಂದಂತಹ ತೊಂದರೆಗಳಿಗೆ ಈ ಅನಾರೋಗ್ಯಕರ ವಸ್ತುಗಳೇ ಕಾರಣ ಅನ್ನೋ ಕಲ್ಪನೆಗಳೇ ಬಂದಿದೆ. ಆದರೆ ಮಾಡ್ರನ್ ಸೇಲ್ಸ್ ಇದು ಟೆಕ್ನಿಕ್ ಇದೆಯಲ್ಲ, ಎಷ್ಟು ಬುದ್ಧಿವಂತರಿದ್ದಾರೆ ಅಂದರೆ ನಮ್ಮಲ್ಲಿ ಬಹಳ ವೀಕ್ ಆಗಿರೋ ಅಂಗ, ಅಷ್ಟೇ ಸ್ಟ್ರಾಂಗ್ ಆಗಿರೋ ಅಂಗ ಎರಡೂ ಅಂತಂದರೆ ಮನಸ್ಸು. ಆ ಮನಸ್ಸಿನ ಮೇಲೆ ಪರಿಣಾಮ ಬೀರುವಂತಹ ಅಡ್ವರ್ಟೈಸ್ಮೆಂಟ್ಗಳನ್ನು ಹಾಕಿ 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 ನಮ್ಮನ್ನು ಪದೇ ಪದೇ 10 ಮೆಟ್ಟಲು ನಾವು ಮೇಲೆ ಹತ್ತಿದ್ರೆ 20 ಮೆಟ್ಟಲು ಕೆಳಗಿಳಿಸ್ತಾ ಇದ್ದಾರೆ. ಇವತ್ತಿನ ತಪಸ್ಸು ಏನು ಅಂತಂದರೆ ಇದನ್ನೆಲ್ಲ ಮೀರಿ ನಾವು ಬೆಳೆಯಬೇಕಾಗಿದೆ ಬಂಧುಗಳೇ. ಆಯಿತು, ಇಷ್ಟೆಲ್ಲ ಆಯಿತು.
ನಮ್ಮ ಶೌರ್ಯ, ಧೈರ್ಯ ಇವೆಲ್ಲ ಮಾನಸಿಕ ಒಂದು ಅಸಮತೋಲನದಿಂದ ಆಗ್ತಾ ಇದೆ ಅಂತ ನಾನು ನಿಮಗೆ ಹೇಳಿದೆ, ನಿಜ ಅಲ್ವಾ? ಇವತ್ತಿನ ಒಂದು ಟಿಪ್ಸ್ ನಿಮಗೆ ಏನು ಅಂತಂದರೆ ಸರ್ವಿಕಲ್ ಸ್ಪಾಂಡಲೈಟಿಸ್. ಯಾಕೆ ದಿನಕ್ಕೆ ಒಂದೊಂದು ವಿಷಯಗಳು ಹೇಳ್ತಾ ಇದ್ದೀನಿ ಅಂದರೆ, ಒಂದೇ ದಿನ ಎಲ್ಲ ಹೇಳಿದ್ರೆ ನೀವು ಅದನ್ನು ಅನುಸರಿಸೋದು ಕಷ್ಟ. ಹಾಗೆ ದಿನಕ್ಕೊಂದು ಕಾಯಿಲೆಗಳ ಬಗ್ಗೆ ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಹೋಗ್ತಾ ಇದ್ದೀನಿ. ನನ್ನ ಉದ್ದೇಶ ಡ್ರಗ್ಲೆಸ್ ಥೆರಪಿ. ನನ್ನ ಕ್ಲಿನಿಕಲ್ಲೂ ಕೂಡ ಅಷ್ಟೇ, ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿರುವಂತಹ ಸಮರ್ಪಣಾ ಹೀಲಿಂಗ್ ಸೆಂಟರ್ನಲ್ಲಿ ನಾವು ಮಾಡ್ತಾ ಇರೋದು ಡ್ರಗ್ಲೆಸ್ ಥೆರಪಿ ಅಂತಾನೆ. ಅವಶ್ಯಕತೆ ಇದ್ದಾಗ ಮಾತ್ರ ಇಂಗ್ಲೀಷ್ ಮೆಡಿಸಿನ್ಗಳನ್ನ ಯೂಸ್ ಮಾಡೋಣ. ಬೇರೆ ಸಮಯದಲ್ಲಿ ಆದಷ್ಟು ಅದನ್ನು ದೂರ ಇಟ್ಟರೆ ನಮ್ಮ ಜೀವನದ ಒಂದು ಪಥ, ಮಾರ್ಗ ಕೂಡ ನಿಷ್ಕಲ್ಮಶವಾಗಿ, ನಿರುಪದ್ರವವಾಗಿ ತುಂಬ ಸುಂದರವಾಗಿರುತ್ತೆ. ಸರ್ವಿಕಲ್ ಸ್ಪಾಂಡಲೈಟಿಸ್ ಅಂದ್ರೇನು? ಅದು ಇಂಗ್ಲೀಷಿನ ಒಂದು ಪದ. ನಾವು ಸಾಮಾನ್ಯವಾಗಿ ಆಂಗ್ಲ ಒಂದು ಮೆಡಿಸಿನಲ್ ಪ್ರಭಾವ ಒಂದೊಂದು ಕಾಯಿಲೆಗಳಿಗೆ ಒಂದೊಂದು ಹೆಸರುಗಳನ್ನ ಇಡ್ತಾ ಇದ್ದೀವಿ. ಆದರೆ ನನ್ನ ಪ್ರಕಾರ ಇಡೀ ದೇಹ ಸಮಗ್ರವಾಗಿ ನೋಡಿದಾಗ ದೇಹದಲ್ಲಿಯ ಎಲ್ಲ ಏರುಪೇರುಗಳು ಯಾವುದೋ ಒಂದು ಭಾಗದಲ್ಲಿ ನಮಗೆ ಕಾಣಿಸ್ತಾ ಇರುತ್ತೆ ಅಷ್ಟೇ. ವಾತ, ಪಿತ್ತ, ಕಫ ಈ ಮೂರ ಮೇಲೇ ಇಡೀ ಮೆಡಿಕಲ್ ಫೆಟರ್ನಿಟಿ ಡಿಪೆಂಡ್ ಆಗಿದೆ. ಅದರ ಮೂರುಗಳ ಸಮತೋಲನ ಮಾಡಿದಾಗ ದೇಹದಲ್ಲಿ ಯಾವುದೇ ಉಪದ್ರವ ಕಾಣೋದಿಲ್ಲ. ಸರ್ವಿಕಲ್ ಸ್ಪಾಂಡಿಲೈಟಿಸ್ ಅಂದರೆ ಏನು? ಇತ್ತೀಚೆಗೆ ಒಂದು 10 ವರ್ಷದಿಂದ ಈ ನೋವಿಂದ ಕಷ್ಟಪಡುತ್ತಿದ್ದಂತಹ ಒಂದು ವ್ಯಕ್ತಿ ನನ್ನ ಕ್ಲಿನಿಕ್ಕಿಗೆ ಬರ್ತಾನೆ. ಅವನಿಗೆ ಕತ್ತು ಆ ಕಡೆ ಈ ಕಡೆ ತಿರುಗಿಸೋಕ್ಕೆ ಆಗ್ತಾ ಇರೋದಿಲ್ಲ. ಕೇಳಿದೆ, ಏನಪ್ಪ ನಿಂಗೆ ತೊಂದರೆ? 10 ವರ್ಷದಿಂದ ಸ್ಪಾಂಡಿಲೈಟಿಸ್ ತೊಂದರೆ ಅನುಭವಿಸ್ತಾ ಇದ್ದೀನಿ, ಕತ್ತಿಗೆ ಕಾಲರ್ ಹಾಕೋತಾ ಇದ್ದೀನಿ, ಸಾಕಷ್ಟು ಮಾತ್ರೆಗಳನ್ನು ತಗೋತಾ ಇದ್ದೀನಿ, ಇನ್ನೂ ಗುಣ ಕಂಡಿಲ್ಲ. ಪದೇ ಪದೇ ನಾವು ವ್ಯಕ್ತಿಗಳಿಗೆ ಹೇಳ್ತಾನೆ ಹೋಗ್ತಾ ಇರ್ತೀನಿ, ಒಂದು ದಿನ ಮಲಗಿ ನಾವು ಬೆಳಗ್ಗೆ ಏಳೋಷ್ಟರೊಳಗೆ ನಮ್ಮ ಜೀವನದ ಒಂದು ದಿನದ ಆಯುಸ್ಸು ಕಡಿಮೆ ಆಗ್ತಾ ಇರುತ್ತೆ. ಅಂದಮೇಲೆ ಆ ವ್ಯಕ್ತಿಯ 47 ವರ್ಷದ ಯುವಕ, ಆ ಅಂತಹ ಯೌವನ ತುಂಬಿರುವಂತಹ ಮನುಷ್ಯನಲ್ಲಿ 10 ವರ್ಷಗಳ ಕಾಲ ಅವನು ಸ್ಪಾಂಡಿಲೈಟಿಸಿಂದ ಬಳಲ್ತಾ ಇದ್ದಾನೆ ಅಂದರೆ ಇದು ನಿಜವಾದ ಮೌಢ್ಯನ ಅಲ್ವಾ? ನೀವೇ ನಿರ್ಧರಿಸಿ, ನಾನು ಹೇಳೋಕ್ಕೆ ಹೋಗೋದಿಲ್ಲ. ಅವನಿಗೆ ನಾವು ಯೋಚನೆ ಮಾಡಿದೆ, ಸ್ಪಾಂಡಿಲೈಟಿಸ್ ಕತ್ತು ನೋವು ಬಂದಿದೆ, ಆಯಿತು, ಅಲ್ಲಿ ಏನಾಗಿದೆ, ಅಲ್ಲಿ ಯಾವ ಯಾವ ಭಾಗಗಳು ಅದಕ್ಕೆ ಹೊಂದಿಕೊಂಡಿವೆ ಅಂತಂದರೆ, ಕತ್ತಿನ ಭಾಗ ಅಂತಂದಾಗ ಕಿವಿಯ ಹಿಂಭಾಗ, ತಲೆಯ ಹಿಂಭಾಗ, ಒಟ್ಟಲ್ಲಿ ತಲೆಯ ರುಂಡ ಅಂತ ಹೇಳ್ತೀವಲ್ಲ, ಆ ಭಾಗದಲ್ಲಿ ರುಂಡ ಮುಂಡ ಕೈಕಾಲುಗಳು ಮೂರೇ ಭಾಗ ಇರೋದು. ಆ ತಲೆಯ ಭಾಗದಲ್ಲಿ ಅವನಿಗೆ ತೊಂದರೆ ಆಗ್ತಾಯಿದೆ. ನಾನು ಹೇಳಿದೆ ಆವಾಗಲೇ, ಕೇವಲ ಅಂಗೈ ಉಪಯೋಗಿಸ್ಕೊಂಡು ನಾವು ಯಾವುದೇ ಅಂಗವನ್ನು ಟ್ರೀಟ್ ಮಾಡ್ಬೋದು. ಅದರಲ್ಲಿ ಅವನ ತಲೆಯ ಭಾಗ, ಆ ತಲೆಯ ಭಾಗದಲ್ಲಿ ಅವನಿಗೆ ಎಲ್ಲಿ ನೋವು ಬರ್ತಾ ಇತ್ತಲ್ಲ ಆ ಜಾಗವನ್ನು ನಮ್ಮ ಹತ್ರ ಒಂದು ಪ್ರೋಬ್ ಅಂತ ಇದೆ. ಪ್ರೋಬ್ ಅಂದರೆ ಒಂದು ನೀಡಲು, ಒಂದು ಲೋಹದ ಕಡ್ಡಿ. ಆ ಲೋಹದ ಕಡ್ಡಿಯಲ್ಲಿ ಪ್ರೆಸ್ ಮಾಡಿದಾಗ ಅವನಿಗೆ ಅತೀವವಾದ ಪೇಯ್ನ್ ಆಯಿತು. ಅದಕ್ಕೆ ರಿಫ್ಲೆಕ್ಸ್ ಪಾಯಿಂಟ್ ಅಂತ ಹೇಳ್ತೀವಿ. ಯಾವ ಜಾಗದಲ್ಲಿ ತೊಂದರೆ ಇದೆಯೋ ಅದರ ರಿಫ್ಲೆಕ್ಸ್ ಪಾಯಿಂಟ್ನ ನಾವು ಪ್ರೆಷರ್ ಹಾಕಿದಾಗ ಅಲ್ಲಿ ನೋವು ಕಾಣುತ್ತೆ. ಆ ನೋವನ್ನು ಪ್ರೆಸ್ ಮಾಡಿದಾಗ ನಮಗೆ ಗೊತ್ತಾಯಿತು, ಓ ಅವ್ನಿಗೆ ಈ ಜಾಗದಲ್ಲಿ ನೋವಾಗ್ತಾ ಇದೆ. ಅಲ್ಲಿ ಒಂದು 30 ಸತಿ ಆ ಪ್ರೋಬ್ ಇಂದ ಸಾಕಷ್ಟು ಒತ್ತಡಗಳನ್ನು ಹಾಕ್ತೆ. ಅದು ಒಂದು ಮೆಥಡು. ಜೊತೆಗೆ ರೇಖಿ ಎನರ್ಜಿ ಕೊಡಬೇಕು. ರೇಖಿ ಹೇಳಿದೆ ನಿಮಗೆ, ರೇಖಿ ಅನ್ನೋದು ಒಂದು ವಿಶ್ವಶಕ್ತಿ. ಅದರಿಂದ ಯಾವುದೇ ರೀತಿಯ ಒಂದು ತೊಂದರೆ ಇದ್ದರೂ ಕೂಡ ವೈಜ್ಞಾನಿಕವಾಗಿ ತರಂಗಗಳ ಒಂದು ಲೆಕ್ಕಾಚಾರದಲ್ಲಿ ನಾವು ಸರಿ ಮಾಡಬಹುದು. ಆ ವಿಶ್ವಶಕ್ತಿಯನ್ನು ಆವಾಹನೆ ಮಾಡಿಕೊಂಡು ತಲೆಗೆ ಸಂಬಂಧಪಟ್ಟಂತಹ ಚಕ್ರಗಳು ಯಾವುದು? ತಲೆಯಲ್ಲಿ ಸಹಸ್ರಾರ ಚಕ್ರ, ಹಣೆಯ ಮಧ್ಯಭಾಗದಲ್ಲಿ ಆಜ್ಞಾಚಕ್ರ, ಕತ್ತಲ್ಲಿ ವಿಶುದ್ಧ ಚಕ್ರ, ಜೊತೆಗೆ ಬ್ಯಾಕ್ ಚಕ್ರಗಳು ಅಂತ ಇರುತ್ತೆ ತಲೆಯ ಹಿಂಭಾಗದಲ್ಲಿ ಕೂಡ. ಇದಕ್ಕೇನು ದೊಡ್ಡ ಒಂದು ಶಾಸ್ತ್ರವನ್ನು ನೀವು ಕಲಿಬೇಕಾಗಿಲ್ಲ, ಕೇವಲ ಚಕ್ರಗಳ ಒಂದು ವಿದ್ಯೆ, ರೇಖಿ ವಿದ್ಯೆ ಕಲಿತರೆ ಸಾಕು. ಅದರ ಬಗ್ಗೆ ಸ್ವಲ್ಪ ಕಲ್ಪನೆ ಇದ್ದರೆ ಸಾಕು, ನೀವು ಇದನ್ನು ಮಾಡ್ಕೋಬೋದು. ಆ ಎಲ್ಲ ಚಕ್ರಗಳಲ್ಲಿ ಇರುವಂತಹ ನೆಗೆಟಿವ್ ಎನರ್ಜಿ, ಋಣಾತ್ಮಕ ಶಕ್ತಿಯನ್ನು ತೆಗೆದು ಪಾಸಿಟಿವ್ ಎನರ್ಜಿ, ಧನಾತ್ಮಕ ಶಕ್ತಿಯನ್ನು ಸೇರಿಸಿದಾಗ ಏನಾಯಿತು, ಕಂಪ್ಲೀಟ್ ಆ ಜಾಗ ಎಲ್ಲ ಹೀಲ್ ಆಯಿತು. ನಾವು ಮಾಡಿದ್ದಷ್ಟೇ ಎನರ್ಜಿ ಲೆವೆಲಲ್ಲಿ ಮಾಡಿದ್ದು. ನಿಮ್ಗೆ ಆವಾಗಲೇ ಹೇಳಿದೆ, ಥರ್ಮೋಡೈನಾಮಿಕ್ಸ್ ಇರ್ಬೋದು, ಕ್ವಾಂಟಮ್ ಫಿಸಿಕ್ಸ್ ಅಂತ ನೀವೆಲ್ಲ ಕೇಳಿದ್ದೀರ. ಕ್ವಾಂಟಮ್ ಫಿಸಿಕ್ಸ್ ಏನು ಹೇಳುತ್ತೆ ಅಂತಂದರೆ, ಪ್ರಪಂಚದಲ್ಲಿರುವಂತಹ ಎಲ್ಲ ವಸ್ತುಗಳು ಕೂಡ ವೈಬ್ರೇಷನ್ಗಳಿಂದ ಆಗಿರೋದು. ಈ ಟೇಬಲ್ ಇರ್ಬೋದು, ಟೇಬಲು ಸ್ಟ್ಯಾಟಿಕ್ ಅಂದರೆ ಅಳ್ಳಾಡೋದಿಲ್ಲ ಅಂತ ಹೇಳ್ತೀವಿ. ಆದರೆ ಮೈಕ್ರೋಸ್ಕೋಪಲ್ಲಿ ನೋಡಿದಾಗ ಅದರಲ್ಲಿರುವಂಥ ಒಂದೊಂದು ಅಣು ಅಣುಗಳು ಕೂಡ ಮೂವ್ ಆಗ್ತಾ ಇರುತ್ತೆ. ಅಂದಮೇಲೆ ಪ್ರತಿಯೊಂದು ಕೂಡ ವೈಬ್ರೇಷನಲ್ಲಿ ಆಗ್ತಾ ಇದೆ. ನಮ್ಮ ದೇಹದಲ್ಲಿರುವಂತಹ ಎಲ್ಲ ಕಣಕಣಗಳು ಕೂಡ ವೈಬ್ರೇಷನ್ ಇದೆ. ಆ ಒಂದು ಪರಿಕಲ್ಪನೆಯಿಂದ ರೇಖಿ ಎನರ್ಜಿಯನ್ನು ಯಾವ ಯಾವ ಚಕ್ರಗಳಿಗೆ ಕೊಡಬೇಕು ಅನ್ನೋ ಒಂದು ಸ್ವಲ್ಪ ಜ್ಞಾನ ಇದ್ದರೆ ಸಾಕು. ಕೊಟ್ಟಾಗ ಈ ಪ್ರೆಷರ್ ಪ್ಲಸ್ ರೇಖಿ ಎರಡನ್ನು ಯೂಸ್ ಮಾಡಿದಾಗ 10 ವರ್ಷಗಳಿಂದ ಕಷ್ಟಪಟ್ಟಂತಹ ಆ 47 ವರ್ಷದ ಯುವಕನ ನೋವು ಕೇವಲ ಒಂದು ತಿಂಗಳಲ್ಲಿ ಪೂರ್ಣವಾಗಿ ಗುಣವಾಯಿತು. ಇವತ್ತು ಅವನು ಸಂತೋಷವಾಗಿದ್ದಾನೆ, ಆರಾಮಕ್ಕಿದ್ದಾನೆ. ಈ ಥರ ಲಿಸ್ಟ್ ಮಾಡ್ತಾ ಹೋಯಿತು ಅಂತಂದರೆ ಸಾವಿರಾರು ಜನಗಳು ನನ್ನ ಕ್ಲಿನಿಕ್ಗಳಿಗೆ ಬಂದು ಹೋಗಿದ್ದಾರೆ. ಬಂಧುಗಳೇ, ಕೇಳ್ಬೋದು, ಎಲ್ಲ ಕಾಯಿಲೆಗಳಿಗೂ ಕೂಡ ಇದೇ ಅಲ್ಟಿಮೇಟಾ ಅಂತ. ಇಲ್ಲ, ಯಾಕಂದರೆ ಪ್ರತಿಯೊಂದಲ್ಲೂ ಕೂಡ ಆಧ್ಯಾತ್ಮಿಕವಾಗಿ ಚಿಂತನೆ ಮಾಡಿದಾಗ ಅವನು ಬಂದಂತಹ ಜೀವನದ ಶೈಲಿ ಇರ್ಬೋದು, ಕಷ್ಟಪಟ್ಟಿರುವಂತಹ ಒಂದು ದಾರಿ ಇರಬಹುದು, ಅಥವಾ ಅವನ ತಪ್ಪು ಒಪ್ಪುಗಳಿರಬಹುದು, ಎಲ್ಲವೂ ಕೂಡ ಲೆಕ್ಕಕ್ಕೆ ಬರುತ್ತೆ. ಹಾಗಾಗಿ ಕರ್ಮಗಳು ಅಂತ ಹೇಳ್ತೀವಿ, ಕರ್ಮ ಸಿದ್ಧ ಅಂತ ಹೇಳ್ತೀವಿ, ಆಧ್ಯಾತ್ಮಿಕದಲ್ಲೇ ಬರುತ್ತೆ. ಅವನಿಗೆ ಕಳೆಯುವ ಸಮಯ ಕೂಡ ಬಂದಿರಬೇಕು, ಜೊತೆಗೆ ಮಾನಸಿಕವಾಗಿ ಕೂಡ ಒಂದು ಪರಿಪಕ್ವ ಆಗಿರಬೇಕು. ಎಲ್ಲವೂ ಸೇರಿದಾಗ ಏನಾಗುತ್ತೆ, ಈ ಒಂದು ಡ್ರಗ್ಲೆಸ್ ಥೆರಪಿ ಅಂತ ಏನು ಹೇಳ್ತಾ ಇದ್ದೀವಲ್ಲ, ಇದು ಚೆನ್ನಾಗಿ ವರ್ಕ್ ಆಗುತ್ತೆ. ಎಲ್ಲೋ 100ಕ್ಕೆ ಒಬ್ಬರು ಅಥವಾ ಇಬ್ಬರಿಗೆ ಗುಣ ಆಗದೇ ಇರ್ಬೋದು. ಅದಕ್ಕೆ ಕಾರಣ ಈ ಒಂದು ಹೊಸ ಸಿಸ್ಟಮ್ ಅಥವಾ ಹಳೆಯ ವಿದ್ಯೆ ಹೊಸದಾಗಿ ನಾವು ಅನ್ವೇಷಣೆ ಮಾಡಿ ಜನಗಳಿಗೆ ಸೇರಿಸ್ತಾ ಇದ್ದೀವಿ. ಅದರ ತಪ್ಪಲ್ಲ, ಆ ವ್ಯಕ್ತಿಯ ಕರ್ಮ ಸಿದ್ಧಾಂತ. ಎಷ್ಟೇ ತಪ್ಪುಗಳು ಗೊತ್ತಿದ್ದರೂ ಕೂಡ ತನ್ನ ಜೀವನ ಶೈಲಿಯನ್ನು ಸರಿ ಮಾಡಿಕೊಳ್ದೇನೆ ಮಾಡಿದ ತಪ್ಪೇ ಮಾಡ್ತಾ ಇದ್ದಾಗ ಅವನಿಗೆ ಖಂಡಿತ ಯಾವುದೇ ಒಂದು ಮಾರ್ಗದಲ್ಲಿ ಹೋದರೂ ಕೂಡ, ಅಲೋಪತಿ ಇರ್ಬೋದು, ಹೋಮಿಯೋಪತಿ ಇರ್ಬೋದು, ಯಾವುದೇ ಪತಿಯಿಂದ ಹೋದರೂ ಕೂಡ ಆಗ ವೆಂಕಟಾಚಲಪತಿಯೇ ಗತಿ ಅಂತ ಹೇಳ್ತಾರೆ. ಅಂದರೆ ಯಾರೂ ಕೂಡ ಅವನ್ನ ಕಾಪಾಡೋದಿಲ್ಲ. ಹಾಗಾಗಿ ಯಾವುದೇ ಒಂದು ಆರೋಗ್ಯ ಇರಬೇಕು ಅಂದರೆ ಮೂರು ಹಂತಗಳಲ್ಲಿ ನಾವು ಪರಿಶುದ್ಧವಾಗಿರಬೇಕು: ಫಿಸಿಕಲ್, ಎಮೋಷನಲ್ ಆ್ಯಂಡ್ ಸ್ಪಿರಿಚುವಲ್ ಅಂತ. ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ. ಇಂತಹ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಗಳು ನಿಮಗೆ ಪ್ರಚೋದನೆ ಮಾಡುತ್ತೆ. ಹಾಗಾಗಿ ಇದನ್ನು ನೀವು ನಿರರ್ಗಳವಾಗಿ ಕೇಳ್ತಾ ಹೋದಾಗ ನಿಮ್ಮ ಆರೋಗ್ಯವನ್ನು ನೀವು ಸುಧಾರಿಸೋದ್ರಲ್ಲಿ ಖಂಡಿತ ಸಂಶಯವೇ ಇಲ್ಲ. ಎಲ್ಲರಿಗೂ ಧನ್ಯವಾದಗಳು.